ಆಂಧ್ರ ಪ್ರದೇಶ ಮೂಲದ ವಾಸು ಎಂಬಾತನ ಬರ್ತಡೆಯ ನೆಪದಲ್ಲಿ ಈ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿತ್ತು. ಪಾರ್ಟಿಯಲ್ಲಿ ನೂರರಿಂದ ನೂರ ಐವತ್ತು ಮಂದಿ ಭಾಗವಹಿಸಿದ್ರು ಅಂತ ಹೇಳಲಾಗ್ತಾ ಇತ್ತು. ಈ ಪಾರ್ಟಿಯಲ್ಲಿ ಭಾಗವಹಿಸಿದ್ದಂತಹ ಎಲ್ಲರಿಗೂ ಕೂಡ ಎಲೆಕ್ಟ್ರಾನ್ ಸಿಟಿ ಬಳಿಯ ಜಿ ಆರ್ ಫಾರ್ಮ್ ಹೌಸ್ನಲ್ಲೇ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗಿತ್ತು. ಯಾರ್ಯಾರು ಈ ಪಾರ್ಟಿಯಲ್ಲಿ ಭಾಗವಹಿಸಿದ್ರು ಎಲ್ಲರಿಗೂ ಕೂಡ ಮೆಡಿಕಲ್ ಟೆಸ್ಟ್ ಆಗಿತ್ತು. ನಟಿ ಹೇಮಾ ಕೂಡ ಈ ಪಾರ್ಟಿಯಲ್ಲಿ ಭಾಗವಹಿಸಿದ್ರು ಅಂತ ಹೇಳಲಾಗ್ತಾ ಇತ್ತು. ಅವರ ಬ್ಲಡ್ ರಿಪೋರ್ಟ್ ಪಾಸಿಟಿವ್ ಬಂದಿದೆ. ಪಾಸಿಟಿವ್ ಅಂದ್ರೆ ಅರ್ಥ ಅವರು ಡ್ರಗ್ ಅನ್ನ ಸೇವನೆ ಮಾಡಿದ್ದಾರೆ. ಎಪ್ಪತ್ಮೂರು ಮಂದಿ ಪುರುಷರ ಪೈಕಿ ಐವತ್ತೊಂಬತ್ತು ಮಂದಿ ಬ್ಲಡ್ ರಿಪೋರ್ಟ್ ಪಾಸಿಟಿವ್. ಮೂವತ್ತು ಯುವತಿಯರ ಪೈಕಿ ಇಪ್ಪತ್ತೇಳು ಮಂದಿ ಯುವತಿಯರ ಬ್ಲಡ್ ಪಾಸಿಟಿವ್ ಆಗಿ ಬಂದಿದೆ. ಡ್ರಗ್ ಸೇವನೆ ಮಾಡಿರೋದು ಬ್ಲಡ್ ರಿಪೋರ್ಟ್ ನಲ್ಲಿ ಸಾಬೀತಾಗಿದೆ. ರೇವ್ ಪಾರ್ಟಿಯಲ್ಲಿ ಅಪಾರ ಪ್ರಮಾಣದ ಡ್ರಗ್ಸ್ ಅನ್ನ ಬಳಕೆ ಮಾಡಲಾಗಿತ್ತು. ರೇವ್ ಪಾರ್ಟಿಯಲ್ಲಿ M D M A, cocaine, hydro ganja ಕೂಡ ಪತ್ತೆ ಆಗಿತ್ತು. ಟ್ಯಾಬ್ಲೆಟ್ಸ್ಗಳು ಪತ್ತೆ ಆಗಿತ್ತು ಪೊಲೀಸರ ರೇಡ್ ಸಂದರ್ಭದಲ್ಲಿ. ವಾಸು ಎಂಬಾತನ ಹುಟ್ಟುಹಬ್ಬದ ನೆಪದಲ್ಲಿ ಸೂರ್ಯಾಸ್ತದಿಂದ ಸೂರ್ಯೋದಯದ ತನಕ, ಸನ್ಸೆಟ್ ಟು ಸನ್ರೈಸ್ ತನಕ ಒಂದು ಪಾರ್ಟಿಯನ್ನ ಆಯೋಜನೆ ಮಾಡಿದ್ರು, ರೇವ್ ಪಾರ್ಟಿ. ಮಧ್ಯರಾತ್ರಿ ಎರಡು ಗಂಟೆಗೆ ಸಿಸಿಬಿ ಅಲ್ಲಿ ರೇಡ್ ಮಾಡಿತ್ತು. ಸಿಸಿಬಿ ಅಧಿಕಾರಿಗಳು ರೇಡ್ ಮಾಡಿದ್ರು. ಆ ಸಂದರ್ಭದಲ್ಲಿ ಇಲ್ಲೊಂದು ರೇವ್ ಪಾರ್ಟಿ ನಡೀತಾ ಇದೆ ಎನ್ನುವಂತ ಮಾಹಿತಿಗಳು ಹೊರಗೆ ಬಂದಿತ್ತು. ಎಲೆಕ್ಟ್ರಾನ್ ಸಿಟಿ ಬಳಿ ಇರುವಂತಹ ಜಿ ಆರ್ ಫಾರ್ಮ್ ಹೌಸ್ನಲ್ಲಿ ಈ ಪಾರ್ಟಿ ಆಯೋಜನೆ ಆಗಿತ್ತು. ಮತ್ತೊಂದು ಕಡೆ ನಟಿ ಹೇಮಾ ಕೂಡ ಈ ಪಾರ್ಟಿಯಲ್ಲಿ ಇದ್ರು ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಪೊಲೀಸ್ ಅಧಿಕಾರಿಗಳೇ ಅದನ್ನ ಕನ್ಫರ್ಮ್ ಮಾಡಿದ್ದಾರೆ. ಅವರ ಬ್ಲಡ್ ರಿಪೋರ್ಟ್ ಕೂಡ ಪಾಸಿಟಿವ್ ಬಂದಿದೆ. ಅವರು ಒಂದು ವಿಡಿಯೋವನ್ನ ಮಾಡಿ ಹೇಳಿದ್ರು, ನಾನು ಹೈದರಾಬಾದಲ್ಲಿ ಇದ್ದೀನಿ, ನಾನು ಈ ಪಾರ್ಟಿಯಲ್ಲಿ ಭಾಗವಹಿಸಿಲ್ಲ, ಈಗ ಬರ್ತಾ ಇರುವಂತಹ ಎಲ್ಲ ಸುದ್ದಿಗಳು ಸುಳ್ಳು ಅಂತ ಒಂದು ವಿಡಿಯೋ ಮೂಲಕ ಸಂದೇಶವನ್ನು ಕೊಟ್ಟಿದ್ರು. ಆದರೆ ಇವತ್ತು ಬಂದಿರುವಂತಹ ರಿಪೋರ್ಟ್ನಲ್ಲಿ ಹೇಮಾ ಅವರ ಬ್ಲಡ್ ರಿಪೋರ್ಟ್ ಕೂಡ ಪಾಸಿಟಿವ್ ಆಗಿದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಅವರೂ ಕೂಡ ಪಾರ್ಟಿಯಲ್ಲಿ ಇದ್ರು, ಡ್ರಗ್ ಅನ್ನ ಸೇವನೆ ಮಾಡಿದ್ರು ಅಂತ ರಿಪೋರ್ಟ್ ಹೇಳ್ತಾ ಇದೆ. ವಾಸು ಎಂಬಾತನ ವ್ಯಕ್ತಿಯ ಹುಟ್ಟುಹಬ್ಬದ ಅಂಗವಾಗಿ ಈ ಪಾರ್ಟಿ ಆಯೋಜನೆ ಆಗಿತ್ತು. ಸನ್ಸೆಟ್ ಟು ಸನ್ರೈಸ್ ವಿಕ್ಟರಿ ಶೀರ್ಷಿಕೆಯಡಿ, ಅಂದ್ರೆ ಸೂರ್ಯಾಸ್ತಯದಿಂದ ಸೂರ್ಯಾಸ್ತದಿಂದ ಸೂರ್ಯೋದಯ ತನಕ, ಸಂಜೆ ಆರು ಗಂಟೆಯಿಂದ ಮಾರನೇ ದಿನ ಬೆಳಗ್ಗೆ ಆರು ಗಂಟೆಯ ತನಕವೂ ಕೂಡ ನಡೆದಂತಹ ರೇವ್ ಪಾರ್ಟಿ ಇದು.
ನೂರರಿಂದ ನೂರ ಐವತ್ತು ಜನ ಇದರಲ್ಲಿ ಭಾಗವಹಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಕೆಲ ನಟ ನಟಿಯರು, ಉದ್ಯಮಿಗಳ ಮಕ್ಕಳು, ರಾಜಕಾರಣಿಗಳ ಮಕ್ಕಳು ಎಲ್ಲರೂ ಕೂಡ ಈ ಪಾರ್ಟಿಯಲ್ಲಿ ಇದ್ರು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ನೂರ ಮೂರು ಮಂದಿ ಪೈಕಿ ಎಂಬತ್ತಾರು ಮಂದಿ ಡ್ರಗ್ಸ್ ಸೇವನೆ ಮಾಡಿದ್ದಾರೆ. ನೂರ ಮೂರರ ಪೈಕಿ ಎಂಬತ್ತಾರು ಜನ ರಕ್ತ ಪರೀಕ್ಷೆಯಲ್ಲಿ ಪತ್ತೆ ಆಗುತ್ತೆ, ಪತ್ತೆ ಆಗಿದೆ. ಈಗ ಎಪ್ಪತ್ಮೂರು ಜನರ ಪೈಕಿ ಐವತ್ತೊಂಬತ್ತು ಮಂದಿ ಪುರುಷರ ಬ್ಲಡ್ ರಿಪೋರ್ಟ್ ಪಾಸಿಟಿವ್ ಆಗಿದೆ. ಮೂವತ್ತು ಜನ ಹೆಣ್ಮಕ್ಕಳಿದ್ರು, ಅದರಲ್ಲೂ ಕೂಡ ಬಹುತೇಕ ಹೆಣ್ಣುಮಕ್ಕಳು ಕೂಡ ಡ್ರಗ್ಸ್ ಅನ್ನ ಸೇವನೆ ಮಾಡಿದ್ರು ಅಂತ ಹೇಳಲಾಗ್ತಿದೆ. ಹೀಗಾಗಿ ಅವರಿಗೆ ಸಂಕಷ್ಟ ಎದುರಾಗಿದೆ. ಮತ್ತೊಂದು ಕಡೆ ಹೇಮಾ ವಿಡಿಯೋ ಮಾಡಿ ಬಿಟ್ಟಿದ್ದಂತಹದ್ದನ್ನು ಕೂಡ ನೋಡ್ತಾ ಇದ್ದೀರಿ ನೀವು. ನಾನು ಹೈದರಾಬಾದಲ್ಲಿ ಇದ್ದೀನಿ, ಹೈದರಾಬಾದಲ್ಲಿ ಇದ್ದೆ, ಈಗ ಬರ್ತಾ ಇರುವಂತಹ ಎಲ್ಲ ಸುದ್ದಿಗಳು ಕೂಡ ಸುಳ್ಳು ಅಂತ ಅವ್ರು ಹೇಳಿದ್ರು. ಆದ್ರೆ ಟೆಕ್ನಿಕಲ್ ಅಲ್ಲಿ ಎವಿಡೆನ್ಸ್ ಸಿಕ್ಕಿದೆ. ಲ್ಯಾಬ್ಗೆ ಕಳಿಸಿದ್ರು ಬ್ಲಡ್ ರಿಪೋರ್ಟ್ ಅನ್ನ, ಮೆಡಿಕಲ್ ಚೆಕಪ್ ಅಲ್ಲೇ ಆಗಿತ್ತು. ಜೆ ಆರ್ ಫಾರ್ಮ್ ಹೌಸ್ ಇವರೆಲ್ಲಿ ಪಾರ್ಟಿಯನ್ನು ಆಯೋಜನೆ ಮಾಡಿದ್ರಲ್ಲ ಜೆ ಆರ್ ಫಾರ್ಮ್ ಹೌಸ್, ಅದೇ ಫಾರ್ಮ್ ಹೌಸ್ನಲ್ಲಿ ಇವರೆಲ್ಲರಿಗೂ ಕೂಡ ಮೆಡಿಕಲ್ ಚೆಕ್ ಚೆಕಪ್ ಆಗಿತ್ತು. ಇನ್ನೊಂದೇನಂದ್ರೆ ಬ್ಲಡ್ ರಿಪೋರ್ಟ್ ಆ ಕ್ಷಣದಲ್ಲಿ ಅಂದ್ರೆ ಅವತ್ತೇ ಮೆಡಿಕಲ್ ಚೆಕಪ್ ಆಗಿದೆ, ಸಿಕ್ಕಿದೆ. ಕೆಲವೊಂದಿಷ್ಟು ಪ್ರಕರಣಗಳಲ್ಲಿ ಏನ್ ಮಾಡಿಬಿಡ್ತಾರೆ ಅಂದ್ರೆ ಒಂದು ಒಂದು ವರ್ಷಕ್ಕೆ ಅವೆಲ್ಲ ಹೊರಗೆ ಬರುತ್ತೆ, ಹೀಗೆ ಡ್ರಗ್ ಸೇವನೆ ಮಾಡಿದ್ರು ಅನ್ನೋದು. ಆ ಸಂದರ್ಭದಲ್ಲಿ ಕೂದಲುಗಳನ್ನ ಕೂದಲುಗಳು ಇರುತ್ತಲ್ಲ, ಆ ಕೂದಲುಗಳನ್ನ ಲ್ಯಾಬಿಗೆ ಕಳಿಸ್ತಾರೆ. ಕೂದಲುಗಳಲ್ಲಿ ಒಂದು ವರ್ಷದ ತನಕವೂ ಕೂಡ ಅದು ಬೇರಲ್ಲಿ ಇರುತ್ತೆ, ಹೀಗಾಗಿ ಅದು ಗೊತ್ತಾಗುತ್ತೆ.